Karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ, ಪ್ರಗತಿ ಸೇವಾ ಸಂಸ್ಥೆ, ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸೇನೆ ವತಿಯಿಂದ ಭಕ್ತರಿಗೆ ಶುದ್ಧ ಕುಡಿಯುವ ನೀರಿನ ಸೇವೆ. ಶ್ರೀ ಸದ್ಗುರು ಸಿದ್ದಾರೂಢರ ಮಠದಲ್ಲಿ ನಡೀತಾ ಇರುವ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಆಗಮಿಸಿದ ಲಕ್ಷಾಂತರ ಭಕ್ತರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮೇಲ್ಕಂಡ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಮಾಡಲಾಗಿದೆ. ದಿನಾಂಕ 16-2-2026ರಂದು ಮುಂಜಾನೆ 9 ಗಂಟೆಯಿಂದ ಶ್ರೀ ಗುರುನಾಥರೂಢರ ಗದ್ದುಗೆ ಮುಂದೆ ನೀರಿನ ವಿತರಣೆ ಕಾರ್ಯಕ್ರಮ ಜರುಗಿದೆ. ಭಕ್ತರು ನೀರು ಸೇವಿಸಿ ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಬಸಲಿಂಗಯ್ಯ ಶಾಸ್ತ್ರಿಗಳು ಪೂಜೆ ಸಲ್ಲಿಸಿದರು. ಈ ಸೇವಾ ಕಾರ್ಯದಲ್ಲಿ ರಾಜ್ಯ ಉಪಾಧ್ಯಕ್ಷರು ಆದ ಡಾಕ್ಟರ್ SS Patil ಅವರು ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಧಾರವಾಡ ಜಿಲ್ಲಾಧ್ಯಕ್ಷರು ಆದ ಸಂಗನಗೌಡ ಹೂವನ್ನವರ, ಶಿವಕುಮಾರ ಪಾಟೀಲ, ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಭಾಗವಹಿಸಿದರು. ಭಾಗವಹಿಸಿದ ಪ್ರಮುಖರು ಮನೋಜ್ ಕುಮಾರ್ ತೋಟಗೇರ ಸಹ ಸಂಪಾದಕರು, ಆನಂದ ಬೆಳಗಲ್ ಉತ್ತರ ಕರ್ನಾಟಕ ರಿಪೋರ್ಟರ್, ಮಹಮ್ಮದ್ ಗೌಸ್ ಸಂಪಾದಕರು, ಅಜ್ಜಯ್ಯ ಹಿರೇಮಠ ರಿಪೋರ್ಟರ್, ಗಿರೀಶ್ ಪೊಲೀಸ್ ಮಾಜಾ News ಸಂಪಾದಕರು, ಬಸವರಾಜ ತೋಟಗೇರ ಉಪಸಂಪಾದಕರು, ಪ್ರಗತಿ ಸೇವಾ ಸಂಸ್ಥೆಯ ಅಧ್ಯಕ್ಷರು ಆದ ಬಸವರಾಜ್ ವಾಲಿ, ಭೀಮಸೇನಾ ನಾಯಕ ಪ್ರೊಫೆಸರ್ ಚಂದ್ರು ಪಾಟೀಲ್ ಗೌಡ್ರು, ಉದ್ಯಮಿ ಕೊಟ್ರೇಶ್ ಪಟ್ಟಿದ, Sun network manager Subhash Katkar, Jagadish Metri, Sunil Manjunath Guranahallimath, BJP ಯುವ ಮುಖಂಡ ಹರೀಶ್ ಹದ್ನೂರ, ತುಷಾರ್, ಹಿರಿಯರು ಆದ ಗುರನಗೌಡ ಬರಮಗೌಡರ ಸೇರಿದಂತೆ ಅನೇಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಸಂಗನಗೌಡ ಹೂವನವರ.
ಒಂದಾಗಿ ಭಜನೆ ಮಾಡೋಣ, ಅಜ್ಜನ ಬೇಡಿ ಮನಸ್ಸೇ.
ಅವ ಅವನ್ ದೀರ್ಘ ಪ್ರಣಾಮವನ್ನು ಸಲ್ಲಿಸಿಲ್ಲಂತೆ.
ಸದ್ಗುರು ಶ್ರೀ ಸಿದ್ದಾರೂಢರ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಹುಬ್ಬಳ್ಳಿಯಲ್ಲಿ ಪ್ರಗತಿ ಸೇವಾ ಸಂಸ್ಥೆ ಹಾಗೂ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಪಡೆ, ಯುವ ಸೇನೆ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಕುಡಿಯುವ ನೀರಿನ ಶುದ್ಧ ಘಟಕವನ್ನು ಇಲ್ಲಿ ವ್ಯವಸ್ಥೆ ಮಾಡಲಾಗಿದ್ದು, ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಸನ್ಮಾನ್ಯ ಶ್ರೀ ಸುರೇಶನ ಗೋಕಾಕ್ ಅವರು, ಸಮಾಜ ಸೇವಕರು, ಯುವ ಧುರೀಣರು, ಇವರನ್ನ ಒಂದೆರಡು ಮಾತುಗಳನ್ನ ಮಾತಾಡಿಸುವಂತ ವ್ಯವಸ್ಥೆಯನ್ನು ಮಾಡೋಣ.
ಅವಾಗ ಅಂದ್ರಂತೆ ಎದ್ದು ನಿಂತು, ಇದು ಯಾರು ಮರ ಕಮ್ಮಟ ಅರಿವಿ ಹಾಕೊಂಡು ನಿಂತಾನ ಅಪ್ಪ ದೀರ್ಘ ಪ್ರಣಾಮವನ್ನು ಸಲ್ಲಿಸ್ತಾನಂತಂದ್ರೆ ಪರಮಾತ್ಮ ವಿಚಾರ ಕೇಳ್ತಾನಂತೆ. ಈಗಾಗಲೇ ಕೈವಲ್ಯ ನಿಧಿಗಳಾದಂತ ಮಾತನಾಡಿದ್ರಲ್ಲ, ಎಷ್ಟು ಹೊಲಸತ್ಕೊಂಡು ಹೋಗಿದ್ದಾರೋ ಅನ್ನೋ ಭಾವ. ಆದ್ರೆ ಎಲ್ಲ ಊರ್ ಜನ ಏನ್ ತಿಳ್ಕೊಂಡ್ರು, ಈ ದೀರ್ಘ ಪ್ರಣಾಮವನ್ನು ಸಲ್ಲಿಸಿದ್ದ ಧೂಳ ಕನಕುತವಾದ ದನಗಳ ಹಸಿ ಕನಕಂತಾನೆ ಇವ ಬರ್ಬೇಕು
ಹೇಳಿ ಸರ್.
ಇವತ್ತು
ಅಂತಂದ್ರೆ, ಇಲ್ಲ ಬಾ ಬರ್ಮ, ಹೊಲಸಿಗೆ ಹೊಲಸತ್ತೈತಿ ಮತ್ತು ನಾ ನಿರಂಜನ ಸ್ಥಿತಿಯೊಳಗದೆ ಎಂದು ಜಗದ್ಗುರು ಸಿದ್ದಾರೂಢರು ಅವರಿಗೆ ಉಪದೇಶವಾದಂತ ಹೇಳ್ತಾರೆ.
ಸಿದ್ದಾರೂಢರ 124ನೆಯ ಜಯಂತ್ಯೋತ್ಸವ ಮತ್ತು ಇವತ್ತು ರಥೋತ್ಸವ. ಇವತ್ತು ನಮ್ಮ ಪ್ರಗತಿ ಸೇವಾ ಸಂಸ್ಥೆ ಆಗಿರ್ಬೋದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸೇನೆ ಆಗಿರ್ಬೋದು, ಪತ್ರಕರ್ತರ ಸಂಘದ ಒಕ್ಕೂಟ ಒಂದು ಸೈನ್ಯ ಆಗಿರ್ಬೋದು, ಗುರುಗಳ ಒಂದು ಆಶೀರ್ವಾದ ಆಗಿರ್ಬೋದು, ಎಲ್ಲರೂ ಸೇರಿಕೊಂಡು ಇವತ್ತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ನೀರಿನ ಸೇವೆ ಮಾಡುವ ಮೂಲಕ ಬಂದಂತ ಭಕ್ತಾದಿಗಳಿಗೆ ಎಲ್ಲರಿಗೂ ಕೂಡ ನೀರು ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಅಂದ್ರೆ ಪವಿತ್ರವಾದ ದುಃಖವಿದ್ರು ಅದೇ ಸ್ಥಿತಿ, ಅಮಿತವಾಗಿ ದೇಹಕ್ಕೆ ತೊಂದರೆ ಮಾಡಿದ್ರು ಅದೇ ಸ್ಥಿತಿ, ಕೊನೆಗೆ ಬಂಗಾರದ ಕಿರೀಟವನ್ನಿಟ್ಟರು ಕೂಡ ಅದೇ ಸ್ಥಿತಿ ಯುಕ್ತವಾಗಿರ್ತಕ್ಕಂಥದ್ದು. ನೀನು ಕೇವಲ ಪರಬ್ರಹ್ಮನಾಗ್ಲಿಕ್ಕೆ ಬರ್ತದೆ.
ಇವರ ಈ ಸಂಘಟನೆಗಳಿಗೆ ಸಿದ್ದಾರೂಢ ಆಶೀರ್ವಾದ ಸದಾ ಯಾವತ್ತೂ
ನೀನು ಆ ಬ್ರಹ್ಮ ಸ್ಥಿತಿಯನ್ನೇ ಯುಕ್ತನಾಗುತ್ತೀಯ.
ಈ ಮುಕ್ತರಾಗಬೇಕಾಗಿತ್ತು ಅಂತಂದ್ರೆ ಅಲಿಪ್ತವಾದಂತ ನಿಲುವನ್ನ ಕೈಮುಖವಾದಂತ ನಿಲುವು ಮಾಡಿಕೋ ಅಂತ ಹೇಳಿರ್ತಕ್ಕಂಥ ಬಿಜಾಪುರದ ಆರೋಗ್ಯ ಶಾಸ್ತ್ರಿ ಶಿವಪುತ್ರಪ್ಪ ಅವರು ಒಂದ್ ಮಾತು, ಒಂದು ಮುದುಕಿ ಒಂದ್ ಮಾತು ಕೇಳ್ತ,
ಇಲ್ಲಿ ಬಂದಂತ ಭಕ್ತರಿಗೆ ಯಾವತ್ತೂ ಕೂಡ ಸಿದ್ದಾರೂಢ ಆಶೀರ್ವಾದ ಯಾವತ್ತೂ ಇರುತ್ತೆ. ಸಿದ್ದಾರೂಢನ ಆಶೀರ್ವಾದ ಪಡೆದಂತ ಎಲ್ಲ ಭಕ್ತರು ಎಲ್ಲ ಇಷ್ಟಾರ್ಥಗಳನ್ನ ನೀಡ್ಲಿ ಅಂತ ನಾನು ಸಿದ್ದಾರೂಢ ಕೇಳ್ಕೊತಾ, ಎಲ್ಲ ಬಂದಂತ ಭಕ್ತರಿಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಇವತ್ತು ಲಕ್ಷಾಂತರ ಭಕ್ತರು ಜಾತ್ರೆಗೆ ಬಂದಿರ್ತಾರ.
ಯಪ್ಪ ಮುಕ್ತ ಮುಕ್ತ ಅಂತಾರಲ್ಲ, ಹೆಂಗ ಏನಿದ್ರೆ ಮರ್ಮ ಅಂತಂದ್ರೆ ಶಿವಪುತ್ರಪ್ಪ ಅವ್ರು
ಆ ಭಕ್ತರಿಗೆ ಏನ್ ಹೇಳಿಕೆ ಬಯಸ್ತಾರ ಅದನ್ನು ಒಂದೆರಡು ಮಾತುಗಳನ್ನ ಕೇಳೋಣ.
ಇವತ್ತು ಸಿದ್ದಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅನ್ನೋ ಒಂದು ಗಾದೆ ಮಾತಿದೆ.
ಹೇಳಿದ್ರಂತೆ, ಯವ್ವ ನೀ ರೊಟ್ಟಿ ಮಾಡ್ತಿರ್ತೀಯಲ್ಲ, ರೊಟ್ಟಿ ಹೆಂಗ್ ಮಾಡ್ತಿ?
ಆ ಗಾದೆಗೆ ಇವತ್ತು ಕೂಡ ನಾವೆಲ್ಲರೂ ಕೂಡ ಅಂಟ್ಕೊಂಡಿರುವಂತ ಭಕ್ತರು ಸಿದ್ದಾರೂಢನ ಅಂಗಾರ ಹಚ್ಕೊಂಡ್ರೆ ಸಾಕು, ಬಂದಂತ ಕಷ್ಟಗಳು ಇವತ್ತು ಕೂಡ ಪರಿಹಾರ ಆಗುವಂತ ದೈವ ಅಂತ ಸಿದ್ದಾರೂಢ.
ಏನಿಲ್ಲಪ್ಪ, ಚಲೋ ಹಿಟ್ಟು ಅಂತೇಳಿ ಕ್ವಾಮಣಿಗೆ ಒಳಗ್ ಹಾಕೋತೇನೆ, ಹಾಕೊಂಡ್ ಏನ್ ಮಾಡ್ತೀವ, ಬಿಸಿ ನೀರು ಕಳ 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 ಕುದಿಯುವಂತ ನೀರನ್ನ ಅದಕ್ಕೆ ಹಾಕ್ತೇನೆ.
ಎಲ್ಲ ಭಕ್ತಾದಿಗಳು ಶಾಂತಿಯುತ ಬಂದು ರಥೋತ್ಸವವನ್ನು ಆಚರಿಸಿ ಸಿದ್ದಾರೂಢನ ಭಕ್ತಿಗೆ ಪಾತ್ರರಾಗಬೇಕಂತ ನಾನು ಭಕ್ತರಲ್ಲಿ ಕೇಳ್ಕೊತೀನಿ.
ಮುಂದ ಅದನ್ನ ಏನ್ ಮಾಡ್ತೀರಿ ಮುಂದ?
ಏನೇ ಆದ್ರೂ ಕೂಡ ಸಿದ್ದಾರೂಢ ಜನ್ಮಡಿ ಇರ್ತಾನೆ, ಎಲ್ಲಾ ಕಷ್ಟಗಳಿಗೂ ಸಿದ್ದಾರೂಢ ಆಶೀರ್ವಾದ ಸದಾ ಇರ್ತಂತ ಬಯಸ್ತೇನೆ.
ಆಮೇಲೆ ರೊಟ್ಟಿ ಹೊಡಿತೇನೆ. ಮುಂದೆ ಏನ್ ಮಾಡ್ತೀನಿ? ಹಂಚಿಗೆ ಹಾಕ್ತೇನೆ. ಹಂಚಿಗೆ ಹಾಕಿ ಮುಂದೆ ಏನ್ ಮಾಡ್ತೀನಿ?
ಮತ್ತು ನಮ್ಮ ಜೊತೆ ಡಾಕ್ಟರ್ SS Patil sir, ಹಿರಿಯ ಪತ್ರಕರ್ತರು ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರು ಕೂಡ ನಮ್ಮ ಜೊತೆ ಇದ್ದಾರೆ.
ಕೆಲ್ಸಿಗೆ ಹಾಕ್ತೇನೆ. ಕೆಲ್ಸಿಂದ ಬಾಯಾಗ ಹಾಕ್ತೇನೆ. ಇಷ್ಟ ಮಾಡ. ಶಿವಪುತ್ರಪ್ಪ ಎಷ್ಟು ಚಂದ ಹೇಳಿದ್ರ ಅಂದ್ರ, ಅಂತ ಬ್ರಹ್ಮ ಜಿಜ್ಞಾಸದೊಳಗೆ ಮಗ್ನರಾಗಿ ಅಸುಖವಾಗಿ ನಿಲುವು ಇಷ್ಟವಾದಂತ ನಿಮ್ಮ ಬಾಳೆ ಆಗುದಿಲ್ಲ.
ಇವತ್ತಿನ ಕಾರ್ಯಕ್ರಮವನ್ನ ಅವರ ಒಂದು ನೇತೃತ್ವದಲ್ಲಿ ಕೂಡ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರು ಭಕ್ತರ ಏನ್ ಹೇಳಿಕೆ ಬಯಸ್ತಾರ ಅದನ್ನು ಸಹಿತ ನಾವು ಒಂದ್ ಸ್ವಲ್ಪ.
ಒಂದು ಮಾತ್ರ ತಿಳ್ಕೊ, ಏನು ಅಂತಂದ್ರೆ
ಸಮಸ್ತ ಯಾತ್ರಾಪೀಠಕ್ಕೆ ಬಂದಿರುವ ಸಮಸ್ತ ಭಕ್ತರಿಗೆ ಸಿದ್ಧಾರೂಢರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಶುಭಾಶಯಗಳು ಸಲ್ಲಿಸಿ, ಇವತ್ತಿನ ದಿವಸ ನೀರಿನ ದಾಸೋಹ ನಮ್ಮ ಮನೋಜ್ ಕುಮಾರ್ ಟೋಪಿಯವರ ಒಂದು ಅಭಿಮಾನಿ ಬಳಗ ಅಂತ ಹೇಳ್ಕೊಳ್ಳಿಕ್ಕೆ ಅವ್ರು ಇಷ್ಟಪಡಂಗಿಲ್ಲ. ದೈವತ್ವ ಬಳಗ ಸಿದ್ಧಾರೂಢ ಹೋಗ್ತಾರೆ. ಅಂತ ಸಿದ್ಧಾರೂಢ ಬಳಗ ಇವತ್ತೆಲ್ಲ ಯುವಕರು ಕೂಡ್ಕೊಂಡಿದೆ. ಎಲ್ಲ ಯುವಕರ ಸೈನಿಕರ ಒಂದು ವಿಚಾರಣೆ ಕೂತ್ಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ದಾಸೋಹ, ನೀರಿನ ದಾಸೋಹ ಇದು ನಿರಂತರ 11 ವರ್ಷಗಳಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಇದು 12ನೇ ವರ್ಷ. ಮುಂದಿನ ನೂರಾರು ವರ್ಷಗಳ ದಾಸೋಹ ಮಾಡ್ತಕ್ಕಂಥ ಶಕ್ತಿ ಆ ಎಲ್ಲ ಒಂದು ಯುವ ಸೈನಿಕರಿಗೆ ಸಿದ್ಧಾರೂಢ ಗುರುನಾಥ ಕಾಪಾಡಲಿ ಅಂತೇಳಿ ಶುಭಾಶಯಗಳನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ವರಿಗೆ
ಪ್ರತಿ ತಮ್ಮ ತನುಮನ ಧನದಿಂದ ಎಲ್ಲ ತಗೊಂಡು ಪ್ರತಿ ವರ್ಷ ನೀರಿನ ವ್ಯವಸ್ಥೆ ಮಾಡೋ ಮೂಲಕ ಎಲ್ಲರಿಗೂ ಕೂಡ ನೀರನ್ನು ಕೊಡೋ ಮೂಲಕ ಒಂದು ಸೇವೆ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಸಿದ್ದಾರೂಢ ಆಶೀರ್ವಾದ ಸದಾ ಇರ್ಲಿ ಅಂತ ನಾನು ಬಯಸ್ತೇನೆ.
ಇನ್ನೊಬ್ಬ ಬಸಲಿಂಗ
ಜೊತೆ ಇದ್ದಾರೆ.
ಪ್ರಥಮದಲ್ಲಿ ಸಿದ್ಧಾರೂಢ ಸ್ಮರಿಸಿಕೊಂಡು ಸಿದ್ಧಾರೂಢರ ಜಾತ್ರೆಗೆ ಬರ್ತಕ್ಕಂಥ ಎಲ್ಲ ಯಾತ್ರಾರ್ಥಿಗಳು
ನನ್ನ ಮಾತಿಗೆ
ಸಾವಧಾನದಿಂದ ಬಂದು ಇಲ್ಲಿ ಸಾಕಷ್ಟು ಕಡೆಗೆ ನೀರಿನ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ಎಲ್ಲವನ್ನ ನಮ್ಮ ಹುಬ್ಬಳ್ಳಿ ಭಾಗ ಅಥವಾ ಸುತ್ತಮುತ್ತಲಿನ ಭಾಗದವರು ಹಮ್ಮಿಕೊಂಡಿದ್ದಾರೆ. ಅವೆಲ್ಲವನ್ನ ಸ್ವೀಕಾರ ಮಾಡ್ಕೊಳ್ಳಿ. ಯಾವುದೇ ಗದ್ದಲವಿಲ್ಲದೆ ಶಾಂತ ರೀತಿಯಿಂದ ಬಂದು ಈ ಜಾತ್ರೆ ಮಹೋತ್ಸವನ್ನ ತಾವು ಆಚರಣೆ ಮಾಡ್ಕೊಂಡು ಹೋಗ್ಬೇಕು. ಸಿದ್ಧಾರೂಢರ ಆಶೀರ್ವಾದವನ್ನ ತಾವು ಪಡೆದುಕೊಂಡು ಹೋಗ್ಬೇಕಂತ ನಮ್ಮಲ್ಲಿ ಕೇಳ್ಕೊತಾರೆ.
ಸೇವೆಯನ್ನ
ಈ
ನೀರು ಹಂಚೋದಕ್ಕೆ ವಿಶೇಷ ಬರುವಂತ ಅನುಕೂಲತೆ, ಸವಲತ್ತು ಈ ಎಲ್ಲ ಮಹಾತ್ಮರು ಮಹನೀಯರು ಈ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಇವರ ಕೆಲಸ ಇನ್ನೂ ಮುಂದುವರಿಲಿ, ಇವರ ಸೇವೆ ಸಿದ್ದಾರೂಢ ಆಶೀರ್ವಾದ ಸದಾ ಕಾಲ ಇರ್ಲಿ ಅಂತ ಇವರಿಗೆ ನಾವು ಶುಭ ಹಾರೈಸ್ತೇವೆ. ಸಿದ್ದಾರೂಢ ಆಶೀರ್ವಾದ.
ಇಲ್ಲಿ ನೆರೆದಿರುವ ಸಮಸ್ತ ಸಿದ್ದಾರೂಢರ ಭಕ್ತ ಸಮೂಹಕ್ಕೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಮೊಟ್ಟ ಮೊದಲನೇದಾಗಿ ತಿಳಿಸ್ತಾ ಇದ್ದೇನೆ. ಈ ಒಂದು ಸಿದ್ದಾರೂಢರ ಜಾತ್ರೆಯಲ್ಲಿ ತ್ರಿವಿಧವಾದ ಒಂದು ದಾಸೋಹ ನಡೀತದೆ. ಒಂದು ಅನ್ನ ದಾಸೋಹ, ಇನ್ನೊಂದು ಜ್ಞಾನ ದಾಸೋಹ, ಇನ್ನೊಂದು ನೀರಿನ ದಾಸೋಹ, ಗಂಗಾಜಲದ ದಾಸೋಹ ನಡೀತದೆ. ಆ ದಾಸೋಹದಲ್ಲಿ ಇಂದು ನಮ್ಮ ಪತ್ರಿಕಾ ಬಳಗ, ಪ್ರಗತಿ ಸೇವಾ ಸಂಸ್ಥೆ, ಸಂಗೊಳ್ಳಿ ರಾಯಣ್ಣ ಸಂಸ್ಥೆ, ಈ ಎಲ್ಲಾ ಸಮೂಹ ಸಂಸ್ಥೆಗಳು ಸೇರಿಕೊಂಡು ತಮ್ಮ ಅಳಿಲು ಸೇವೆಯನ್ನ ಸಿದ್ದಾರೂಢರ ಸಮಸ್ತ ಭಕ್ತರಿಗೆ ನೀರನ್ನ ನೀಡುವ ಮೂಲಕ, ಕೆಲವರು ಅನ್ನದಾನ ಮಾಡ್ತಾ ಇದ್ದಾರೆ, ಕೆಲವರು ಜ್ಞಾನದಾನ ಮಾಡ್ತಾ ಇದ್ದಾರೆ. ಇಲ್ಲಿ ನೀರಿನ ದಾಸೋಹ ನಡೀತಾ ಇದೆ. ಈ ಒಂದು ಅಜ್ಜನ ಕೃಪೆಗೆ ನಾವೆಲ್ಲರೂ ಪಾತ್ರರಾಗಿ ಅವರ ಒಂದು ಆಶೀರ್ವಾದ ಇಲ್ಲಿ ಬಂದಂತ ಎಲ್ಲಾ ಭಕ್ತ ಸಮೂಹಕ್ಕೆ ಇರಲಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯ.
ಸರ್, ನನ್ನ ಹೆಸರು ಮನೋಜ್ ಕುಮಾರ್ ಕೋಟೆಗಾರ್ ಅಂತೇಳಿ, ಕರಾಳ ಸತ್ಯ News ಇಂದ ನಾವು ಉಪಸಂಪಾದಕರು ಅಂತೇಳಿ. ಜೊತೆಗೆ ಈ ದಿನ ಸೇವೆಯನ್ನ ನಮ್ಮ ಪ್ರಗತಿ ಸೇವಾ ಸಂಸ್ಥೆಯ ಅಧ್ಯಕ್ಷರಾದಂತ ಶ್ರೀ ಬಸವರಾಜ್ ವಾಲಿ ಅವರು ಅಂತೇಳಿ, ಅವ್ರು ಆಕ್ಚುಲಿ ಸ್ವಲ್ಪ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ, ಬಂದಿಲ್ಲ ಇನ್ನೂ. ಅವರು ಬರ್ತಾರ ಸೇವೆ ಮಾಡಕ. ಅವ್ರು ನಮಗೆ ಇದು ಬುನಾದಿನ ಹಾಕಿಕೊಟ್ಟವ್ರು. 2011ರಿಂದ ಇದೇ ಸ್ಥಾನದಲ್ಲಿ, ಅಂದ್ರೆ ನಮ್ಮ ಸದ್ಗುರು ಸಿದ್ಧಾರೂಢ ಅಜ್ಜಾರ, ಗುರುನಾಥ್ ಗೌಡ್ರ ಅಜ್ಜಾರ ಒಂದು ಸನ್ನಿಧಾನ ಆವರಣ ಐತಲ್ಲ ಮುಂದ್ಗಡೆ, 2011ರಿಂದ ಈ ಕಾರ್ಯಕ್ರಮ ಮಾಡ್ಕೊತ ಬಂದಿವಿ ನೀರಿನ ಸೇವೆಯನ್ನು. ಜೊತೆಗೆ ಪ್ರಗತಿ ಸೇವಾ ಸಂಸ್ಥೆ ಇರ್ಬೋದು, ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸೇನೆ ಇರ್ಬೋದು. ಆಗ ಈ ವರ್ಷ ನಮ್ಮ Patil sir, doctor S S Patil sir ಅವ್ರೇನ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಧ್ವನಿ ಅಂತ ಐತಲ್ಲ, ಅದರ ರಾಜ್ಯ ಉಪಾಧ್ಯಕ್ಷರು. ಅವ್ರ ಜೊತೆಗೆ ನಾನು ಕೇಳ್ಕೊಂಡಾಗ ಇಂಥ ಒಳ್ಳೆ ಕಾರ್ಯಕ್ಕೆ ನಾವು ಸದಾ ನಿಮ್ ಜೊತೆ ಇರ್ತೇವೆ ಅಂತ ಹೇಳಿ ನಮ್ಮ ಸಂಗನಗೌಡ್ರ ಪಾಟೀಲ್ ಇರ್ಬೋದು, ನಮ್ಮ ಪಾಟೀಲ್ ಸರ್ ಇರ್ಬೋದು, ಎಸ್ ಎಸ್ ಪಾಟೀಲ್ ಇರ್ಬೋದು, ಆಮೇಲೆ ನಮ್ಮ ಗುರುಗಳಾದಂತ ಬಸಲಿಂಗಯ್ಯ ಸುರಂಗಿಮಠ ಇರ್ಬೋದು, ನಮ್ಮ ಯುವ ನಾಯಕರ ಆಗಲೇ ನನಗೆ ಹೇಳಿದ್ರು ಅವರು ಅಭಿಮಾನಿ ಬಳಗ ವಿನಾಯಕಣ್ಣರು ನನಗೆ ಅಭಿಮಾನಿ ಬಳಗ ಬ್ಯಾಡ್ರಿ, ನಿಮ್ಮಂತ ಗೆಳೆಯರ ಬಳಗ ಇದ್ರೆ ಸಾಕಂತ ಹೇಳುವ ಮುಖಾಂತರ ವಿನಾಯಕಣ್ಣರು ನಮ್ ಜೊತೆ ಸದಾ ಇರ್ತಾರೆ. ವರ್ಷಾನು ಅವರು ಸಾಧ್ಯ ಆದ್ರೆ ಬಂದಿರ್ತಾರ, ಅವ್ರ ಗೆಳೆಯರು ಬರ್ಕೊಂಡು ಅವರು ಸಮಾಜ ಸೇವೆಯಲ್ಲಿ ನಿರತರಾಗ್ಯಾರ. ಜೊತೆಗೆ ನಮ್ಮ ಸಮಾಜ ಸೇವೆಯಲ್ಲಿ ಈ ಒಂದು ಸೇವೆಯಲ್ಲಿ ಕೂಡ ಅವರು ಭಾಗಿಯಾಗ್ತಾರೆ ಅಂತ ತಾವು ಫೋನ್ ಮಾಡಿದ್ರೆ ಅವ್ರು ಬಂದಿದಾರ. ನಾವು ಅವ್ರಿಗೆ ಕಾರ್ಯಗಳನ್ನ ಕೊಟ್ಟಿದ್ವಿ. ಜೊತೆಗೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕ ಸದ್ಗುರುಗಳ ಆಶೀರ್ವಾದ ನಮ್ಮ ಮ್ಯಾಗ ಅಷ್ಟೇ ಅಲ್ಲ, ಎಲ್ಲಾರ ಮ್ಯಾಗ ಇರ್ಲಿ, ಬಂದಂತ ಭಕ್ತರ ಮ್ಯಾಗ ಇರ್ಲಿ. ಮಾಡುವಂತ ಸೇವೆ ಬಹಳ ಮಂದಿ ಮಾಡ್ತಾರ, ಲಕ್ಷಾಂತರ ಜನ ಸೇವೆ ಮಾಡ್ತಾರ, ಲಕ್ಷಾಂತರ ಜನ ಬಂದು ಇಲ್ಲಿ ದಾಸೋಹವನ್ನ ತಗೊಂತಾರ, ನೀರಿನ ಒಂದು ಸೇವೆಯನ್ನ ತಗೊಂತಾರ. ಎಲ್ಲರೂ ಕೂಡ ಈ ಅಜ್ಜನ ಆಶೀರ್ವಾದ ಸದಾ ಎಲ್ಲರ ಮ್ಯಾಗ ಇರ್ಲಿ ಅಂತ ಹೇಳ್ತಾ ನಮ್ಮ ಪಾಟೀಲ್ ಸರ್ ನೇತೃತ್ವದಲ್ಲಿ ಈ ವರ್ಷ ನಾವು ಮಾಡ್ಕೊಂತ ಬಂದೀವಿ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತೇವಿ, ಇನ್ನೂ ಮಾಡ್ತೇವಿ ಅಂತ ಹೇಳಿ ಅವ್ರ ಆಶೀರ್ವಾದ ಇರ್ಲಿ, ಸದ್ಗುರು ಆಶೀರ್ವಾದ ನಮ್ಮ ಮ್ಯಾಗ ಇರ್ಲಿ ಅಂತ ಹೇಳಿ.
ಸುಬ್ರಹ್ಮಣ್ಯ ಮಹಾಸ್ವಾಮಿ.
ಕಾರ್ಯ ಪತ್ರಕರ್ತರ ಧ್ವನಿ ಜಿಲ್ಲಾಧ್ಯಕ್ಷರಾದಂತಹ ಸಂಗನಗೌಡ ಹೂವಣ್ಣವರು ನಮ್ಮ ಜೊತೆಯಲ್ಲಿದ್ದಾರೆ.
ಚರಣಗಳಲ್ಲಿ ಕೂಡ ಅನಂತ ಪ್ರಣಾಮಗಳನ್ನ ಸಮರ್ಪಿಸಿ ಅವರಿವರೆಲ್ಲರೂ
ಬನ್ನಿ, ಯಾರು ಅಭಿಪ್ರಾಯ ಕೇಳೋಣ.
ಎಂಬಂತೆ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಯವರನ್ನೇ ಮೊದಲು ಮಾಡಿಕೊಂಡು ಉಪಸ್ಥಿತರಾಗಿರುವಂತಹ ಸರ್ವ ಪೂಜ್ಯರ ಶ್ರೀಚರಣಗಳಲ್ಲಿ ಕೂಡ ಅನಂತ ಪ್ರಣಾಮಗಳನ್ನ ಸಮರ್ಪಣೆ ಮಾಡ್ತಾರೆ.
ದಿವಸ ಅಂಗವಾಗಿ ಧಾರವಾಡ ಜಿಲ್ಲಾ ಘಟಕದ ಸಂಘದ ಧಾರವಾಡ ಜಿಲ್ಲಾ ಅಧ್ಯಕ್ಷರು, ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷರಾಗಿ
ಶಿವಸ್ವರೂಪಿಗಳೇ, ಅಧಿಕರಣವಾಗಿಟ್ಟುಕೊಂಡಿರುವಂತಹ ವಿಷಯ
ಇವತ್ತಿನ ದಿವಸ ಪ್ರಗತಿ ಸೇವಾ ಸಮಿತಿ ವತಿಯಿಂದ ಯುವ ಸಂಘದ ಸಹಯೋಗದೊಂದಿಗೆ ಇವತ್ತಿನ ದಿವಸ ಹಲವಾರು ಸಮಾಜ ಮುಖಂಡರು, ಮುಖಂಡರು ಎಲ್ಲರನ್ನು ಸೇರಿಸಿ
ಇಹದಳು ಮುಕ್ತನಾಗಿರುತ್ತಿರ್ಪನು ಆರೂಢನವನು. ಈ ಇಹಲೋಕದಲ್ಲಿ ಸದ್ಯೋನ್ಮುಕ್ತ ಯಾರು ಅಂತಂದ್ರೆ ಆರೂಢ.
ಬರ್ತಕ್ಕಂಥ ಲಕ್ಷಾಂತರ ಭಕ್ತರಿಗೆ ಒಂದು
ತತ್ಪೂರ್ವದಲ್ಲಿ ಏನು ವಿಷಯ ಅಂತಂದ್ರೆ
ಎಲ್ಲ ಇವತ್ತ ಮನೋಜ್ ಕೂಡ ಇದಕ್ಕೆ
ಕರ್ಮಿ ಮುಕ್ತನಾಗಬೇಕಾದ್ರೆ ಅವನಿಗೆ 100 ಜನ್ಮಗಳು ಬೇಕು.
ಕಾರ್ಯಕ್ಕೆ ಪ್ರತಿ ಒಂದು
ಆ ನಂತರದಲ್ಲಿ ಮುಮುಕ್ಷು ಮೋಕ್ಷದ ತೀವ್ರತರವಾಗಿರುವಂತ ಮುಮುಕ್ಷು, ಮಧ್ಯ ಮಂದ ತೀವ್ರ ತೀವ್ರತರ ಮುಮುಕ್ಷುಳ್ಳವರಾಗಿದ್ದಾರೆ.
ಎಲ್ಲ ಪ್ರತಿಯೊಬ್ಬ ಎಲ್ಲ ನಮ್ಮ ಪದಾಧಿಕಾರಿಗಳು ಕುಡಿ ನೀರಿನ ವ್ಯವಸ್ಥೆ ಮಾಡುವ ಹೇಳಿ
ಆ ಮುಮುಕ್ಷು ಮುಕ್ತನಾಗಬೇಕಾದರೆ 3 ಜನ್ಮಗಳು ಬೇಕು.
ಎಲ್ಲ
ಇಲ್ಲಿ ಜನ್ಮ ಅಂದ್ರೆ ಏನು ಅಂತ ಕೇಳಿದ್ರೆ, ಒಂದು ವೃತ್ತಿ ಹೋಗಿ ಮತ್ತೊಂದು ವೃತ್ತಿ ಬಂತು ಅಂದ್ರೆ ಅದಕ್ಕೆ ಜನ್ಮ ಅಂತ ಕರೆಯುವಂತವರಾಗ್ತಾರೆ.
ಯಾವುದೇ ಮುಗಿಸ್ಕೊಂಡು
ಇಲ್ಲಿ ಯಾವ ರೀತಿಯಾಗಿರುವಂತ ಜನ್ಮ ಅಂದ್ರೆ ಶ್ರವಣ, ಮನನ, ಯಾಪನ ಅನ್ನುವ ಈ ಮೂರು ವೃತ್ತಿಗಳು ಹೋಗಿ ಬಂದದ್ದನ್ನು ಏನಂತಾರೆ ಮೂರು ಜನ್ಮ.
ಭಕ್ತರಿಗೆ ಏನ್ ಅನ್ಬೇಕು ಅನಿಸ್ತದೆ?
ಅಜ್ಜನ ಆಶೀರ್ವಾದ
ಅಂದ್ರೆ ಮುಮುಕ್ಷುವಿಗೆ 3 ಜನ್ಮಗಳಲ್ಲಿ ಅವನು ಮುಕ್ತನಾಗುವಂತವನಾಗುತ್ತಾನೆ.
ಅಚ್ಚುಕಟ್ಟಾಗಿ
ಆ ನಂತರದಲ್ಲಿ ಅಭ್ಯಾಸಿ, ಈ ಅಭ್ಯಾಸಿ 2 ಜನ್ಮಗಳಲ್ಲಿ ಅಂದ್ರೆ ಮನನ ನಿಧ್ಯಾಸ ಎನ್ನುವ
ಬಗ್ಗೆ ಏನ್ ಹೇಳ್ತೀವಿ ಸರ್? ಸಾರ್ವಜನಿಕರ ಭಕ್ತರಿಗೆ
ಇದು ಜಾತ್ರೆ
ಈ ವೃತ್ತಿಗಳು ಅಂದ್ರೆ ಈ ಜನ್ಮಾದಿಗಳು ಬಂದಾಗ ಮಾತ್ರ ಅವ ಮುಕ್ತನಾಗುವಂತವನಾಗ್ತಾನೆ.
ಸಮಾಜ ಸೇವೆ ಮಾಡುವ
ಇನ್ನು
ಸದಾ ಕೈಗೂಡಿ.
ಅನುಭವಿ ಒಂದು ಜನ್ಮ.
ಇಂದು ಧಾರವಾಡ ಜಿಲ್ಲಾ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಹಾಗೂ ನಮ್ ಜೊತೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸೇನೆ ಹಾಗೂ ಸೇವಾ ಸಂಸ್ಥೆ ಧಾರವಾಡ ಹುಬ್ಬಳ್ಳಿ ಇವರ ಸಂಸ್ಥೆಯ ಅನುದಾನದಲ್ಲಿ ಎಲ್ಲರೂ ಕೂಡಿಕೊಂಡು ಇವತ್ತ ನಾನು ಸಂಘದ ಹೂವಣ್ಣವರು ಧಾರವಾಡ ಜಿಲ್ಲಾ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷರು, ಧಾರವಾಡ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳನ್ನು ಸೇರಿಕೊಂಡು ಇವತ್ತ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುತ್ತೇವೆ. ಅದೇ ರೀತಿಯಾಗಿ ನಮ್ಮ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳಾದಂತ ಆನಂದ್ ಬೆಳಗಲ್ ಅವರು ಸಹಿತ ನಮ್ಮ ಜೊತೆ ಇದ್ದಾರೆ. ಅವರು ಈ ಕುಡಿ ನೀರಿನ ಬಗ್ಗೆ ಮತ್ತು ನಮ್ಮ ಸಿದ್ದಾರೂಢಪ್ಪರ ಒಂದು ಜಾತ್ರಾ ನಿಮಿತ್ತವಾಗಿ ಏನ್ ಹೇಳ್ತಾರೆ ಅವರು ಮಾತನಾಡಿ ಕೇಳೋಣ.
ಎನ್ನ ಆರಾಧ್ಯ ಗುರುದೇವರು ಈ ದೇವಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನ ಅಲಂಕರಿಸಿರುವ ಪಂಚಮಠಾಧೀಶರು, ಸಂಚಿತಾದಿ ಕರ್ಮ ನಿವಾರಕರು, ನಡೆದಾಡುವ ಮಾತನಾಡುವ ದೇವರು, ಸಂಚಾರಿ ಸಂತ ಭಕ್ತರ ಭಗವಂತ, ನಿರಾಭಾರಿ ದೇಶಕೋತ್ತಮ ಜಗದ್ಗುರು ಡಾಕ್ಟರ್ ಅಪ್ಪಾಜಿ ಅವರ ಶ್ರೀ ಚರಣಾರವಿಂದಗಳಿಗೆ ಪೂಜ್ಯರು, ಜಗತ್ಪೂಜ್ಯರು,
ಶುದ್ಧ ಕುಡಿಯುವ ನೀರು ಎಲ್ಲ ಭಕ್ತಾದಿಗಳು ಇಂದ ಯಾವುದು ಆಗದ ಮಾಡ್ತಾ ಇದ್ದೀವಿ. ಇನ್ನು ಮಾಡ್ತಾ ಇದ್ದೀವಿ.
ಲಿಂಗಪ್ಪ ಕುರುಬರ್ ಅವರು ನಮ್ಮ ಜೊತೆ ಇದ್ದಾರೆ.
ಜಗದಾದಿ ಜಗದ್ಗುರು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಅನಂತ ಕೋಟಿ ನಮನಗಳನ್ನ ಸಮರ್ಪಿಸಿ, ನೋಡಿ ಕೆಲರ ಮಾತನಾಡಿ ಕೆಲರ ಮುಟ್ಟಿ ಕೂಡಿ ಕೆಲ ಜೀವರನ್ನು ದೇವರಾಗಿ ಮಾಡುವ ಆಚಾರ್ಯ ಶರಣಾಗುಲೆಂಬ ನಿಜಗುಣರ ಸಂದೇಶದಂತೆ ನೋಟ ಮಾತ್ರದಿಂದ ಜಗತ್ತನ್ನು ಧರಿಸಿರ್ತಕ್ಕಂಥ ಮಹಾನ್ ಜಗದ್ಗುರು ಸ್ಥಿತಪ್ರಜ್ಞ ಮೌನ ಗುರುನಾಥವರ ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಅನಂತ ಕೋಟಿ ಕೋಟಿ ನಮನಗಳನ್ನ ಸಮರ್ಪಿಸಿ, ಇವತ್ತಿನ ಈ ಭವ್ಯವಾದ ಕಾರ್ಯಕ್ರಮದ
ಅವರು ಈ ವಿಶೇಷ ಸಂದರ್ಭದಲ್ಲಿ ಅವರು ನಾವು ಗ್ರಾಮದಿಂದ ಇವತ್ತ ದರ್ಶನಕ್ಕೆ ನಮ್ಮ ಪ್ರಗತಿ ನೀರಿನ ವ್ಯವಸ್ಥೆಯನ್ನ ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ಅನುಕೂಲವಾಗಿದೆ. ಪ್ರತಿಯೊಬ್ಬರು ತಮ್ಮ ಅಜ್ಜನವರ ಜಿಲ್ಲೆಯಲ್ಲಿ ನಿಮ್ಮ ಸಿದ್ದಾರೂಢರ ಒಂದು ಅಪರಾಧಿಗಳಲ್ಲಿ ಅದೇ ರೀತಿಯಾಗಿ ಈ ನಮ್ಮ ನಾಡಿಗೆ ಮತ್ತು ನಮ್ಮ ಧಾರವಾಡ ಜಿಲ್ಲೆಗೆ ಅಜ್ಜನವರ ಆಶೀರ್ವಾದ ಇರ್ಲಿ ಎಂದು ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಸಂಧು ಸರ್ ಅವರಿಗೆ
ನಾನು ಅಜಯ್ ಹಿರೇಮಠ MRS news ಪತ್ರಕರ್ತ ಹಾಗೂ
ಸಮರ್ಪಣೆ ಮಾಡಿ, ಯಾವ ವೇದಾಂತ ವೇದಿಕೆಯ ದಿವ್ಯ ಸನ್ನಿಧಿ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ದೇಶಿಕೋತ್ತಮರು, ನಿರಾಭಾರಿಗಳು, ಸಂಚಾರಿ ಸಂತರಾದ ಪರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುದೇವರಾದ ಶ್ರೀ ಶಿವಾನಂದ ಭಾರತೀ ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಮರ್ಪಿಸಿ,
ಜಿಲ್ಲಾ ಯುವ ಲಿಂಗಾಯತ ಮಹಾಸಭಾದ ರಾಜ್ಯಾಧ್ಯಕ್ಷ. ನಮ್ಮ ಕರ್ನಾಟಕ ಪತ್ರಕರ್ತ ಧ್ವನಿ ಹಾಗೂ ನ್ಯೂಸ್ ಸಂಘಟನೆ ವತಿಯಿಂದ ಇಲ್ಲಿ ಬಿಸಿನೀರು ನೀರನ್ನು ವಿತರಣೆ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಬಂದು ನೀರನ್ನು ಮಿತವಾಗಿ ಬಳಸಿ ಯಾರು ಹಾಳ ಮುಚ್ಕೊಂಡು ಎಲ್ಲ ಸಣ್ಣ ಹುಡುಗರು ಅವರೆಲ್ಲ ಕರ್ಕೊಂಡ್ ಬಂದಿರ್ತಾರೆ ಹೆಣ್ಮಕ್ಳು ಅವರಾಗ ಅವರೆಲ್ಲರಿಗೂ ಕಾಳಜಿಯಿಂದ ನೋಡ್ಕೊಂಡು ಶಾಂತ ರೀತಿಯಿಂದ ಜಾತ್ರೆನ ಒಂದು ಜಾತ್ರೆಗೆ ಜನ ಆಶೀರ್ವಾದ ತಗೊಂಡು ಎಲ್ಲರೂ ಶಾಂತ ರೀತಿಯಿಂದ ಹೋಗ್ಬೇಕಂತೇಳಿ ನಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ನ್ಯಾಯ ವೇದಾಂತ ಆಚಾರ್ಯರಾದ ಶ್ರೀ ದಯಾನಂದ ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಕೂಡ ದಂಡವತ್ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಪರಬ್ರಹ್ಮ ಸ್ವರೂಪವೇ ನಾನು ಅನ್ನುವ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಉಳ್ಳಂತವ.
ಈ ವರ್ಷದ ಯುವಕರ ಬಳಗ ಪ್ರತಿ ವರ್ಷವೂ ನಾವು
ಅಂದ್ರೆ ಏನರ್ಥ ಅಂತ ಹೇಳಿದ್ರೆ ಅರ್ಜುನ ಅಪರೋಕ್ಷ ಅಲ್ಲ.
ಬರ ವ್ಯವಸ್ಥೆ ಸಹ ಮಾಡುತ್ತಿದ್ದೇವೆ.
ಯಾಕ ಅರ್ಜುನ ಅಪರೋಕ್ಷ ಅಲ್ಲ ಅಂತಂದ್ರೆ ಮುಂದೆ ನಿಮ್ಮನ್ನು ತಗೊಂಡ್ರೆ ಅಲ್ಲಿ ಬರ್ತಾರೆ.